ನಮಸ್ಕಾರ. ಆಹಾರ, ಆರೋಗ್ಯ, ಅಧ್ಯಾತ್ಮ ಈ ಸಂಸ್ಕಾರದ ಬೆಳಕಿಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇವತ್ತು ನಮ್ಮೊಂದಿಗೆ ಇದ್ದಾರೆ ಡಾಕ್ಟರ್ ದೀಪ್ತಿ ತಾಂಡವೇಶ್ವರ. ಇವರು ಎಂ ಬಿ ಬಿ ಎಸ್ ಅನ್ನ J S S medical college, M D ಪೀಡಿಯಾಟ್ರಿಕ್ಸ್ನ J J M Davanagere medical college, ಅದಾದ್ಮೇಲೆ ನಿಯೋನೆಟಾಲಜಿಯಿಂದ ಪ್ರೆಸ್ಟೀಜಿಯಸ್ ಇಂದಿರಾ ಗಾಂಧಿ ಇನ್ಸ್ಟಿಟ್ಯೂಟ್ ಅಲ್ಲಿ ಫೆಲೋಶಿಪ್ ಮಾಡಿ ಈಗ ಜೆ ಎಸ್ ಎಸ್ ಮೆಡಿಕಲ್ ಕಾಲೇಜಲ್ಲಿ ಅಸೋಸಿಯೇಟ್ ಪ್ರೊಫೆಸರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಇದಕ್ಕಿಂತ ಪ್ರಮುಖವಾಗಿ ಹಲವು ರಿಸರ್ಚ್ ಪೇಪರ್ ಪ್ರೆಸೆಂಟ್ ಮಾಡಿ, ಅದರಲ್ಲೂ ಬೆಸ್ಟ್ ರಿಸರ್ಚ್ ಪೇಪರ್ ಅವಾರ್ಡ್ ಜೊತೆಗೆ ಬೆಸ್ಟ್ ಟೀಚರ್ ಅವಾರ್ಡ್ ತಗೊಂಡಂಥವ್ರು ನಮ್ಮ ಡಾಕ್ಟರ್ ದೀಪ್ತಿ. ಹಾಗಾಗಿ ಸ್ವಾಗತ ದೀಪ್ತಿ ಅವರೇ.
ಧನ್ಯವಾದಗಳು ಮೇಡಮ್.
ಓಕೆ ಡಾಕ್ಟರ್ ದೀಪ್ತಿ, ಈಗ ನಿಯೋನೆಟಾಲಜಿ, ಪೀಡಿಯಾಟ್ರಿಕ್ಸ್ ಎಲ್ಲರಿಗೂ ಗೊತ್ತು, ಮಕ್ಕಳು ಅಂತ. ಈ ನಿಯೋನೆಟಾಲಜಿ ಅಂದ್ರೆ ಏನು ಅಂತ ಮೊದಲೇ ತಿಳಿಸ್ಕೊಡಿ ನಮ್ಗೆ.
ನಿಯೋನೆಟಾಲಜಿ ಅಂದ್ರೆ ಈಗ ಜನಿಸಿದ ಕೂಸು ಅಥವಾ ಮಗುವನ್ನು ಆ ನೋಡ್ಕೊಳೋ ಅಂತ ಭಾಗಕ್ಕೆ ನಿಯೋನೆಟಾಲಜಿ ಅಂತ ಅಂತೀವಿ. ಸುಮಾರು ಸಲಿ ಹುಟ್ಟಿದ ಮಗುಗೆ ಹುಟ್ಟಿದ್ರಿಂದ ಮೊದಲು ಮೂವತ್ ದಿವಸದ ಒಳಗಡೆ ಸುಮಾರು ತೊಂದರೆಗಳು ಬರಬಹುದು. ಅಂದ್ರೆ ಮಗು ದಿವಸಕ್ಕಿಂತ ಬೇಗ ಹುಟ್ರ ಹುಟ್ಟಬಹುದು ಅಥವಾ ಉಸಿರಾಟಕ್ಕೆ ಸಮಸ್ಯೆ ಆಗ್ಬೋದು ಅಥವಾ ಹುಟ್ಟಿದ ತಕ್ಷಣ ಉಸಿರು ತಗೊಳಕ್ ಸಮಸ್ಯೆ ಇರಬಹುದು. ಈ ತರ ಮಕ್ಕಳನ್ನ ನೋಡ್ಕೊಳಕ್ಕೆ ಒಂದು ಸ್ಪೆಷಲ್ ಆಗಿರೋ I C U, ಅಂದ್ರೆ ಇಂಟೆನ್ಸಿವ್ ಕೇರ್ ಯೂನಿಟ್ ಅಂತ ಏನಂತೀವಿ, ಇದನ್ನ ಸೃಷ್ಟಿಸಿರ್ತಾರೆ ಸುಮಾರು ಆಸ್ಪತ್ರೆಗಳಲ್ಲಿ. ಅಲ್ಲಿ ನಾವು ನೋಡ್ಕೊಳೋದನ್ನ ನಿಯೋನೆಟಾಲಜಿ ಅಂತ ಅಂತೀವಿ.
ಹಾ, ಅದಕ್ಕೆ ಎನ್ I C U ಅಂತ.
C U, N I C U, neonatal I C U. So ಹುಟ್ಟಿ ಮೊದಲನೇ ದಿವಸದಿಂದ ಮೊದಲನೇ ಮೂವತ್ತು ದಿವಸ ಇಪ್ಪತ್ತೆಂಟು ದಿವಸಗಳವರೆಗೆ ನಿಯೋನೇಟಲ್ ಕೇರ್ ಅಂತ ಹೇಳ್ತೀವಿ.
ಇಪ್ಪತ್ತೆಂಟು ದಿನದವರೆಗೂ. ಓಕೆ ಓಕೆ ಈಗ ಪ್ರಿಮೆಚೂರ್ ಬೇಬಿ ಅಂದ್ರೆ ಅಪಕ್ವವಾದ ಮಗು ಅಂದ್ರೆ ಯಾವಾಗ ಕರಿತೀರಿ? ಅಂದ್ರೆ ಬೇಗನೆ ಹುಟ್ಟಿದಾಗ ಕರಿತೀರಾ ಅಥವಾ ತೂಕ ಕಡಿಮೆ ಇದ್ದಾಗ ಕಡಿಮೆ ಆಗತ್ತಾ? ಯಾವಾಗ ನೀವು ಪ್ರಿಮೆಚೂರ್ ಬೇಬಿ ಅಂತ ಕರಿತೀರಿ?
ಪ್ರಿಮೆಚೂರ್ ಬೇಬಿ ಅಂದ್ರೆ ತಾಯಿ ಗರ್ಭಿಣಿ ಇದ್ದಾಗ ಸಾಮಾನ್ಯ ಅವಳಿಗೆ ಹೆರಿಗೆ ಮೂವತ್ತೇಳು ವಾರ ತುಂಬಿದ ನಂತರ ಆಗ್ಬೇಕು. ಯಾವಾಗ ಈ ಹೆರಿಗೆ ಮೂವತ್ತೇಳು ವಾರದ ಮುಂಚೆ ಆಗುತ್ತೆ, ಅವಾಗ ಇದನ್ನ ಪ್ರಿಮೆಚೂರ್ ಡೆಲಿವರಿ ಅಂತ ಅಂತೀವಿ.
ಹ್ಮ್ ಆಮೇಲೆ ಈ ಪ್ರಿಮೆಚೂರ್ ಬೇಬಿಯಲ್ಲಿ ಬರೀ ಆ, ವಾರದ ಲೆಕ್ಕ ಮಾತ್ರನಾ ಅಥವಾ ತೂಕನೂ ಲೆಕ್ಕಕ್ಕೆ ಬರುತ್ತಾ?
ಈ ಪ್ರಿಮೆಚೂರ್ ಬೇಬಿಯಲ್ಲಿ ಮತ್ತೆ ಮೂರು ಭಾಗಗಳಿದಾವೆ: low birth weight, very low birth weight ಮತ್ತೆ ಎಕ್ಸ್ಟ್ರೀಮ್ಲಿ ಲೋ ಬರ್ತ್ ವೇಟ್ ಅಂತೀವಿ.
ಲೋ ಬರ್ತ್ ಓಕೆ
ಸಾಮಾನ್ಯವಾಗಿ ನಮ್ಮ ಭಾರತ ದೇಶದಲ್ಲಿ ಅಂದಾಜಲ್ಲಿ ಅಪ್ರಾಕ್ಸಿಮೇಟ್ಲಿ ತೂಕ ಎರಡೂವರೆ ಕೆಜಿ ಕಿಂತ ಮೇಲಿರ್ತವೆ ಮಕ್ಕಳ ತೂಕ. ಯಾವಾಗ ಮಗುವಿನ ತೂಕ ಎರಡೂವರೆ ಕೆಜಿಗಿಂತ ಕಮ್ಮಿ ಇರುತ್ತೋ ಆ ಮಗುನ ನಾವು ಲೋ ಬರ್ತ್ ವೇಟ್ ಬೇಬಿ ಅಂತ ಅಂತೀವಿ. ಮಗು ತೂಕ ಆ, ಒಂದೂವರೆ ಕೆಜಿ.
ಆ, ಕ್ಕಿಂತ ಕಮ್ಮಿ ಇತ್ತು ಅಂದ್ರೆ ವೆರಿ ಲೋ ಬರ್ತ್ ವೇಟ್, ಒಂದ್ ಕೆ ಜಿಗಿಂತ ಕಮ್ಮಿ ಇತ್ತು ಅಂತ ಅಂದ್ರೆ extremely low birth weight baby ಅಂತ ಅಂತೀವಿ.
ಹಾ, ನೀವು ಅತ್ಯಂತ ಕಡಿಮೆ ತೂಕದ ಮಗು ಟ್ರೀಟ್ಮೆಂಟ್ ಕೊಟ್ಟಿದ್ದು ಎಷ್ಟು ತೂಕ ಇತ್ತು?
ಅತ್ಯಂತ ಕಡಿಮೆ ತೂಕ ಅಂದ್ರೆ ಏಳ್ನೂರ ಇಪ್ಪತ್ತು ಗ್ರಾಮ್ ಮಗು ತೂಕ, ಏಳ್ನೂರ ಇಪ್ಪತ್ತು ಗ್ರಾಮ್ ಮಗು.
ನೀವು ಗ್ರಾಮ್ ತೂಕ ನೀವು
ಇವತ್ತು ಒಂದು ಏಳ್ನೂರ ಐವತ್ತು ಗ್ರಾಮ್ ಮಗುನ ನಮ್ಮ ಎನ್ I C U ಇಂದ ಇವತ್ತು ಡಿಸ್ಚಾರ್ಜ್ ಮಾಡಿದೀವಿ.
Okay, very good, excellent.
ನಾಳೆ ಇನ್ನೊಂದು ಏಳ್ನೂರ ಐವತ್ತು ಗ್ರಾಮ್ ತೂಕದ ಇನ್ನೊಂದು ಮಗು ಸುಮಾರು ಎರಡು ತಿಂಗಳ ಕಾಲ ನಮ್ಮ ಎನ್ I C ಇದ್ದು ಚೆನ್ನಾಗಾಗಿ ಮಗು ಚೇತರಿಸ್ಕೊಂಡು ನಾಳೆ ಮನೆಗೆ ಹೋಗ್ತಾ ಇದೆ. ಸೊ ಈ ತರ ಸುಮಾರು ಮಕ್ಕಳು ನಮ್ಗೆ, ಇವೆಲ್ಲ ಮಕ್ಕಳು ಇಪ್ಪತ್ತಾರು ಇಪ್ಪತ್ತೇಳು ವಾರದಲ್ಲಿ ಹುಟ್ಟರೋ ಅಂತ ಮಕ್ಕಳು. ಸೊ ಈ ತರ ಸುಮಾರು ಮಕ್ಕಳು ನಮ್ಮ ಎನ್ I C ಯುಲಿ ಸುಮಾರು ಮಕ್ಕಳು ಚೆನ್ನಾಗಾಗಿ ಹೋಗಿದಾವೆ.
Oh, excellent, excellent, hearty congratulation. ಈಗ ನಂದು ಒಂದು ಪ್ರಶ್ನೆ ಅಂತಂದ್ರೆ, ವೀಕ್ಷಕರು ಕೂಡ ಅವ್ರ ಮನ್ಸಲ್ಲಿರುತ್ತೆ, ಈ ಅಪಕ್ವವಾದ ಮಕ್ಕಳು ಅಂದ್ರೆ ತೂಕ ಆಗೋ ಮೊದಲನೇ ಹುಟ್ಟಕ್ಕೆ, ಪ್ರಿಮೆಚೂರ್ ಆಗಿ ಹುಟ್ಟಕ್ಕೆ ಕಾರಣಗಳೇನು ಅಂತ.
Thank you.
ಯಾಕಂದ್ರೆ ಕಾರಣ ಏನು ಅಂತ ಗೊತ್ತಾದರೆ ಅದು ಬರ್ದಾಗೆ ನಾವು ತಡೆಗಟ್ಟಬಹುದಲ್ವೇ, ಪ್ರಿಕಾಷನ್ ತಗೊಳ್ಬೋದು. ಅದಕ್ಕೆ ಕಾಸಸ್ ಏನಂತ ಹೇಳಿ.
ಆ, ಇದಕ್ಕೆ ಹಲವಾರು ಕಾರಣಗಳಿರ್ತವೆ. ಆ, ಮಗು ಬೇಗ ಹುಟ್ಟಕ್ಕೆ ತಾಯಿಯ ಕೆಲವು ಕಾರಣಗಳಿರ್ತವೆ, ಕೆಲವು ಗರ್ಭಕೋಶದ ಕೆಲವು ಕಾರಣಗಳಿರ್ತವೆ. ತಾಯಿಯ ಕೆಲವು ತೊಂದರೆಗಳು ಅಂದ್ರೆ ತಾಯಿಗೆ ರಕ್ತದೊತ್ತಡ ಅಥವಾ ಬಿ ಪಿ ಅಂತ ಏನಂತೀವಿ, ಪ್ರೆಗ್ನೆನ್ಸಿ ಇಂಡ್ಯೂಸ್ಡ್ ಹೈಪರ್ ಟೆನ್ಷನ್ ಅಂತ ಅಂತೀವಿ. ಅಂದ್ರೆ ಗರ್ಭಿಣಿ ಆದಾಗ ಸುಮಾರು ಜನ ಮಹಿಳೆಯರಿಗೆ ಬಿ ಪಿ ಜಾಸ್ತಿ ಆಗುತ್ತೆ, ರಕ್ತದ ಒತ್ತಡ ಜಾಸ್ತಿ ಆಗುತ್ತೆ. ಸೊ ಆವಾಗ ಬಿ ಪಿ ಜಾಸ್ತಿ ಆದಾಗ್ಲೂ ಅವರು ಬೇಗ ಆ, ಹೆರಿಗೆ ಆಗಬಹುದು.
ಆಗತ್ತೆ.
ತಾಯಿಗೆ ಗರ್ಭಕೋಶದ ಇನ್ಫೆಕ್ಷನ್ ಅಂತ ಅಂತೀವಿ ಅಥವಾ ಕೋರಿಯೋ ಆಮ್ನಿಯೋನೈಟಿಸ್ ಅಂತ ಅಂತೀವಿ, ಸೋಂಕು ಅಥವಾ ನಂಜಾಗಿರಬಹುದು.
ಹಾ, ಸೋಂಕು.
ಸೊ ಇದು ಇದರಿಂದಾನು ಬೇಗ ಹೆರಿಗೆ ಆಗಬಹುದು. ಅಥವಾ ತಾಯಿಗೆ ಒಂದೊಂದ್ಸಲಿ ಬೇಗ ನೀರ್ ಹೋಗಕ್ ಶುರು ಆಗುತ್ತೆ, ಪ್ರಿಮೆಚೂರ್ ರಪ್ಚರ್ ಆಫ್ ಮೆಂಬ್ರೇನ್ಸ್ ಅಂತ ಅಂತೀವಿ ಇದಕ್ಕೆ.
ಹೌದು, ಮೆಂಬ್ರೇನ್, ಹ್ಮ್.
ಇದರಿಂದಾನು ಹೆರಿಗೆ ಬೇಗ ಆಗೋ ಸಾಧ್ಯತೆ. ಇದು ಬಿಟ್ಟು ಬೇರೆ ಕಾರಣಗಳು ಅಂದ್ರೆ ತಾಯಿಗೆ ರಕ್ತ ಕಮ್ಮಿ ಇದ್ರೆ ಅನೀಮಿಯಾ ಅಂತ ಏನಂತೀವಿ, ಅದಾದ್ರೂನು ಬೇಗ ಹೆರಿಗೆ ಆಗಬಹುದು. ತಾಯಿ ಬಹಳ ಸಣ್ಣ ವಯಸ್ಸಲ್ಲೇ ಗರ್ಭಿಣಿ ಆಗಿದ್ರೆ, ಒಂದು ಸಲಿ ಪ್ರೆಗ್ ಒಂದು ಪ್ರೆಗ್ನೆನ್ಸಿಯಿಂದ ಇನ್ನೊಂದು ಪ್ರೆಗ್ನೆನ್ಸಿಗೆ ಡ್ಯೂರೇಷನ್ ಅಥವಾ ಗ್ಯಾಪ್ ಕಮ್ಮಿ ಇತ್ತು ಅಂದ್ರೂ ಪ್ರಿಮೆಚ್ಯೂರಿಟಿ ಆಗ ಸಾಧ್ಯತೆ ಬಹಳ ಜಾಸ್ತಿ ಇದಾವೆ.
ಗ್ಯಾಪ್ ಕಡಿಮೆ ಇದ್ರೆ.
ಸೊ ತಾಯಿಯ ಆರೋಗ್ಯನೂ ಬಹಳ ಮುಖ್ಯ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ.
ಹಾ, ಅಂದ್ರೆ ಒಂದು ತಾಯಿಯ ಕಾರಣಗಳು, ಅದ್ರ ಜೊತೆಗೆ ಮಗುವಿನ ಕಾರಣಗಳು ಮತ್ತೆ ಪ್ಲಾಸೆಂಟಾದು ಅದು ಕೂಡ ಕಾರಣ ಆಗ್ಬೋದಾ?
ಅದ್ರ ಜೊತೆಗೆ ಪ್ಲಾಸ್- ಹೌದು, ಪ್ಲಾಸೆಂಟಾ ಅಂದ್ರೆ ಒಂದೊಂದ್ಸಲಿ ಪ್ಲಾಸೆಂಟಲ್ ಇನ್ಸಫಿಷಿಯನ್ಸಿ ಅಂತ ಅಂತೀವಿ, ಅಥವಾ ಪ್ಲಾಸೆಂಟಾ ಪ್ರೀವಿಯಾ ಅಥವಾ ಅಬ್ರಪ್ಶಿಯೋ ಪ್ಲಾಸೆಂಟಾ. ಅಂದ್ರೆ ಪ್ಲಾಸೆಂಟಾ ಅಂತ ಏನಿರುತ್ತೆ ಅದು ಮಾಮೂಲಿ ಜಾಗಕ್ಕಿಂತ ಬೇರೆ ಜಾಗದಲ್ಲಿ ಬಂದು ಸೇರ್ಕೊಂಡ್ಬಿಟ್ರೆ ಅವಾಗ ಮಗು ರಕ್ತ ಸಂಚಾರಣೆ ಏರುಪೇರು ಆಗಿ ಅವಾಗ ತಕ್ಷಣನೇ ಡೆಲಿವರಿ ಆಗೋ ಸಾಧ್ಯತೆ ಇದೆ.
ಹ್ಮ್
ಮಗುವಿನ ಕಾರಣಗಳು ಅಂದ್ರೆ ಸುಮಾರು ಸಲಿ ಒಂದೊಂದ್ಸಲಿ ಇತ್ತೀಚಿನ ಕಾಲದಲ್ಲಿ ಈಗ ಟ್ವಿನ್ಸ್ ಅಥವಾ ಅವಳಿ ಜವಳಿ ಮಕ್ಕಳು ಅಥವಾ ತ್ರಿವಳಿ ಮಕ್ಕಳು ಈ ತರ ಇದ್ದಾಗ್ಲೂ ಪ್ರಿಮೆಚ್ಯೂರ್ ಮಕ್ಕಳು ಆಗೋ ಸಾಧ್ಯತೆಗಳು ಬಹಳ ಜಾಸ್ತಿ.
ಹ್ಮ್ ಹೌದು ಹ್ಮ್ ಓಕೆ, ಇದು I V F ಮಾಡ್ಕೊಂಡವ್ರಲ್ಲಿ ಈಗ ಇದಾಗೋದು ಜಾಸ್ತಿ, ಟ್ವಿನ್ಸು ಟ್ರಿಪ್ಲೆಟ್ಸು ಆಗೋದು ಬಹಳ ಕಾಮನ್ ಅಂತ ಅನ್ಸುತ್ತೆ.
ಇತ್ತೀಚಿನ ದಿನಗಳಲ್ಲಿ ಈ ಟ್ವಿನ್ಸ್, ಟ್ರಿಪ್ಲೆಟ್ಸ್ ಇನ್ಸಿಡೆನ್ಸ್ ಅಂದ್ರೆ ಬಹಳ ಜಾಸ್ತಿ ಆಗ್ಬಿಟ್ಟಿದೆ.
ಆಮೇಲೆ ಹಾ ಹ್ಮ್
ಯಾಕೆ ಅಂದ್ರೆ ಆ, ತುಂಬಾ ಇತ್ತೀಚಿನ ದಿನ ದಿವಸಗಳಲ್ಲಿ I V F ಟ್ರೀಟ್ಮೆಂಟ್ಗಳು ಅವೆಲ್ಲ ಜಾಸ್ತಿ ಆಗಿದ್ವಿ.
<laughs>
ಸೊ ಹಂಗಾಗಿ ನಾವು ಬಹಳ ಅವಳಿ ಜವಳಿ ಮಕ್ಕಳು, ತ್ರಿವಳಿ ಮಕ್ಕಳುಗಳನ್ನ ನೋಡ್ತಾ ಇದೀವಿ.
ಅಂದ್ರೆ ತುಂಬಾ ಕಷ್ಟಪಟ್ಬಿಟ್ಟು ಮಕ್ಕಳು ಬೇಕು, ಮಕ್ಕಳು ಬೇಕು, ಮಕ್ಕಳು ಬೇಕು ಅಂತ ಬೇಡ್ಕೊಂಡಿದ್ದಕ್ಕೆ ಒಟ್ಟೊಟ್ಟಿಗೆನೆ ಎರಡೆರಡು ಮೂರ್ ಮೂರ್ ಮಕ್ಕಳು ಹುಟ್ಟುತ್ತಾ ಇದೆ ಅಂತ ಹೇಳ್ಬೋದು.
ಹೌದು.
ಇದಲ್ಲದೆ ಮಗುವಿಗೆ ಹೃದಯದ ಕಾಯಿಲೆಗಳು ಏನಾದ್ರೂ ಇದ್ರೆ ಅದು ಕೂಡ ಹಾಗಾಗ್ಬೋದಾ?
ಕೆಲವೊಮ್ಮೆ ಆಗಬಹುದು. ಮಕ್ಕಳಿಗೆ ಹೃದಯದ ತೊಂದರೆ ಅಥವಾ ಬೆಳವಣಿಗೆಯಲ್ಲಿ ಸಮಸ್ಯೆ ಇದ್ರೂ ಬೇಗ ಹೆರಿಗೆ ಆಗಬಹುದು.
ಹ್ಮ್ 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 ಆಮೇಲೆ ಈಗ ಈ ಪ್ರಿಮೆಚೂರ್ ಆಗಿ ಅಂದ್ರೆ ಆ ಸಮಯದ ಮೊದಲನೇ ಮಗು ಹುಟ್ಟಿದ್ರೆ ಅದಕ್ಕೆ ಯಾವ ತರದ ಸಮಸ್ಯೆಗಳು ಬರುತ್ತೆ?
ಈ ಪ್ರಿಮೆಚೂರ್ ಮಕ್ಕಳಲ್ಲಿ ಸುಮಾರು ತೊಂದರೆಗಳು ಕಾಣಿಸ್ತವೆ. ಆದ್ರೆ ನಮ್ಗೆ ಫಸ್ಟ್ ಹುಟ್ಟಿದ ತಕ್ಷಣ ಮೊದಲನೇ ದಿವಸ ಕಾಣೋ ಸಮಸ್ಯೆ ಅಂತ ಅಂದ್ರೆ ರೆಸ್ಪಿರೇಟರಿ ಡಿಸ್ಟ್ರೆಸ್ ಸಿಂಡ್ರೋಮ್ ಅಂತ ಅಂತೀವಿ.
ಹ್ಮ್ ಹ್ಮ್ ಉಸಿರಾಟಕ್ಕಾಗಲ್ಲ.
ಅಂದ್ರೆ ಈ ಮಕ್ಕಳಿಗೆ ಉಸಿರಾಡಕ್ಕೆ ಬಹಳ ಕಷ್ಟ ಪಡ್ತವೆ.
ಹ್ಮ್
ಯಾಕೆ ಅಂದ್ರೆ ಪ್ರಿಮೆಚೂರ್ ಮಕ್ಕಳಲ್ಲಿ ಒಂಬತ್ತು ತಿಂಗಳು ಆದ್ಮೇಲೆ ಹುಟ್ಟರ ಮಗುಗೂ ಈ ಮಗುಗೂ ಏನ್ ವ್ಯತ್ಯಾಸ ಅಂದ್ರೆ, ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ಈ ಮಕ್ಕಳಲ್ಲಿ ಎಲ್ಲಾ ಅಂಗಾಂಗಗಳು ಪೂರ್ತಿ ಡೆವಲಪ್ಮೆಂಟ್ ಅಂದ್ರೆ ಬೆಳವಣಿಗೆ ಆಗಿರಲ್ಲ.
ಹ್ಮ್
ಹಂಗಾಗಿ ಎಲ್ ಎಲ್ಲಾ ಅಂಗಾಂಗಗಳು ಬಹಳ ಪುಟ್ಟದಾಗಿರುತ್ತೆ.
ಆಗಿರಲ್ಲ.
ನೀವು ಹಾರ್ಟ್, ಹೃದಯ ತಗೊಳ್ಳಿ, ಮೆದುಳು ತಗೊಳ್ಳಿ, ಶ್ವಾಸಕೋಶ ತಗೊಳ್ಳಿ, ಆ, ಕರಳು ಕೂಡ ಪೂರ್ತಿ ಸಂಪೂರ್ಣವಾಗಿ ಕೆಲಸ ಮಾಡೋ ಅಷ್ಟು ಅದಕ್ಕೆ ಇನ್ನ ಶಕ್ತಿ ಬಂದಿರಲ್ಲ, ಮೆಚ್ಯೂರ್ ಆಗಿರಲ್ಲ.
ಹ್ಮ್ ಅಂದ್ರೆ ಮೆಚೂರ್ ಆಗಿರೋದಿಲ್ಲ, ಮೆಚೂರ್ ಆಗಿರೋದಿಲ್ಲ. ಹ್ಮ್ ಹ್ಮ್
ಹಂಗಾಗಿ ಶ್ವಾಸಕೋಶ ಅನ್ನೋದು ಏನಿರುತ್ತೆ, ಸಾಮಾನ್ಯವಾಗಿ ಶ್ವಾಸಕೋಶ ನಾವು ಉಸಿರಾಟ ತಗೊಂಡಾಗ ಹಿಗ್ಬೇಕು.
ಹ್ಮ್
ಆದ್ರೆ ಈ ಪ್ರಿಮೆಚೂರ್ ಮಕ್ಕಳಲ್ಲಿ ಈ ಶ್ವಾಸಕೋಶ ಕುಸ್ತ್ ಹೋಗ್ಬಿಟ್ಟಿರುತ್ತೆ.
ಹಾ
ಸೊ ಈ ಶ್ವಾಸಕೋಶ ಕುಸ್ತ್ ಹೋದಾಗ ಒಳಗಡೆ ಗಾಳಿ ಸಂಚಾರಣೆ ಕಮ್ಮಿ ಇರುತ್ತೆ. ಸೊ ಆಗೋದಿಲ್ಲ ಈ ಮಕ್ಕಳು.
ಆಗೋದಿಲ್ಲ. ಅದಲ್ಲದೆ ಪ್ರೆಷರ್ ಕೂಡ ಜಾಸ್ತಿ ಆಗ್ಬಿಡುತ್ತೆ, ಅದರಲ್ಲಿ ಪ್ರೆಷರು ಜಾಸ್ತಿ ಆಗ್ಬಿಡುತ್ತೆ, ಪಲ್ಮರಿ ಹೈಪರ್ ಟೆನ್ಷನ್ ಅಂತ ಕೂಡ ಆಗ್ಬಿಡುತ್ತೆ.
ಹಂಗಾಗಿ ಜಾಸ್ತಿ ಆಗುತ್ತೆ. ಹಂಗ್
ಹಾ ಹ್ಮ್
ಹೌದು, ಹಂಗಾಗಿ ಈ ಮಕ್ಕಳಿಗೆ ಹುಟ್ಟಿದ ಕೂಡ್ಲೆ ಆರು ಗಂಟೆ ಕಾಲದೊಳಗಡೆ ಬಹಳ ಮಕ್ಕಳಿಗೆ ಉಸಿರಾಟಕ್ಕೆ ಸಮಸ್ಯೆ ಆಗುತ್ತೆ.
ಹ್ಮ್
ಹಂಗಾಗಿ ಉಸಿರಾಟದ ಸಮಸ್ಯೆ ಆದ ತಕ್ಷಣ ಸಾಮಾನ್ಯವಾಗಿ ಈ ಮಕ್ಕಳನ್ನ I C ಯುಗೆ ಅಡ್ಮಿಟ್ ಮಾಡ್ಬೇಕಾಗುತ್ತೆ. ಇಮ್ಮಿಡಿಯೇಟ್ ಆಗಿ ಟ್ರೀಟ್ಮೆಂಟ್ ಶುರು.
ಹ್ಮ್ ಹ್ಮ್
ಏನ್ ಟ್ರೀಟ್ಮೆಂಟ್ ಕೊಡ್ಬೇಕು ಅಂತ ಮುಂದೆ ಡಿಸ್ಕಸ್ ಮಾಡೋಣ. ಇದಾದ ಕೂಡ್ಲೆ ಸಾಮಾನ್ಯವಾಗಿ ಇನ್ನೊಂದು ಕಾಮನ್ ಆಗಿ ಬರೋ ಪ್ರಾಬ್ಲಮ್ ಅಂತ ಅಂದ್ರೆ ಈ ಮಕ್ಕಳಲ್ಲಿ, ಮೇಡಮ್ ಮುಂಚೆನೆ ಕೇಳ್ದಂಗೆ ಹಾರ್ಟಲ್ಲಿ ಸಮಸ್ಯೆ.
ಓಕೆ.
ಅಂದ್ರೆ ಈ ತರ ಮಕ್ಕಳಲ್ಲಿ ಪೇಟೆಂಟ್ ಡಕ್ಟಸ್ ಆರ್ಟಿರಿಯೋಸಸ್ ಅಂತ ಒಂದು
ಆರ್ಟಿರಿಯೋಸಸ್ ಅಂತ.
ಹೌದು.
ಹೋಲ್ ಇರುತ್ತೆ. ಅದು ಸಾಮಾನ್ಯವಾಗಿ ಎಲ್ಲಾ ಮಕ್ಕಳಲ್ಲೂ ಹುಟ್ಟಿದೆಯಲ್ಲ.
ಚಾನಲ್ಲು ಅಂದ್ರೆ ಮಹಾಧಮನಿ ಮತ್ತೆ ಅಪಧಮನಿಗೆ ಮಧ್ಯಕ್ಕೊಂದು ಚಾನೆಲ್ ಇರುತ್ತೆ. ಅದು ಮಕ್ಕಳು ಹುಟ್ಟಿದ ತಕ್ಷಣ ಅತ್ತಾಗ ಮುಚ್ಕೊಳ್ಬೇಕು. ಈ ಮಕ್ಕಳಲ್ಲಿ ಮುಚ್ಕೊಳ್ಳೋದಿಲ್ಲ ಅದು. ಹ್ಮ್.
ಸಹಜವಾಗಿ ಅದು ಮುಚ್ಚಬೇಕು. ಆದ್ರೆ ಈ ಮಕ್ಕಳಲ್ಲಿ ಮೂರನೇ ದಿವಸ, ನಾಲ್ಕನೇ ದಿವಸ ಆದ್ರನು ಇದು ಓಪನ್ ಆಗೇ ಇರುತ್ತೆ.
ಮುಚ್ಚೋದಿಲ್ಲ.
ಹಂಗಾಗಿ ರಕ್ತ ಸಂಚಾರಣೆ ಏರುಪೇರು ಆಗಿ ಮತ್ತೆ ಈ ಮಕ್ಕಳಲ್ಲಿ ಬಿ ಪಿ ಏರುಪೇರು ಆಗೋದು, ಹೃದಯ ಬಡ್ತ ಹೃದಯ ಬಡ್ತ ಏರುಪೇರು ಆಗೋದು, ಹಂಗಾಗ್ಬಿಡುತ್ತೆ.
ಓಕೆ. ತೂಕ ಬೆಳೆಯೋದಿಲ್ಲ, ಇದು ಆಗೋದಿಲ್ಲ, ಎಲ್ಲ ಪ್ರಾಬ್ಲಮ್.
ಮೂರನೇ ತೊಂದರೆ ಈ ಮಕ್ಕಳಲ್ಲಿ ನಾವು ನೋಡೋದಂದ್ರೆ ಕರಳಿನ ಕರಳಿನ ಸಮಸ್ಯೆ. ಅಂದ್ರೆ ಕರಳು ಪೂರ್ತಿ ಬಲ್ತಿರಲ್ಲ, ಹಂಗ ಕರಳು ಕೆಲಸ ಮಾಡಕ್ಕಾಗಲ್ಲ. ಸೊ ಕೊಟ್ರ ಹಾಲ್ ಜೀರ್ಣಿಸ್ಕೊಂಡ ಶಕ್ತಿ ಬಹಳ ಕಮ್ಮಿ ಇರುತ್ತೆ.
ಹ್ಮ್ ಹ್ಮ್ ಸೊ ಹಾಗಾದ್ರೆ ಇದಕ್ಕೆಲ್ಲ ಏನು ಟ್ರೀಟ್ಮೆಂಟ್ ಏನು ಹಾಗಾದ್ರೆ?
ಇನ್ನೊಂದ್ ಸಮಸ್ಯೆ
ಈ ತರ ಅಪಕ್ವವಾಗಿ ಹುಟ್ಟಂತದ್ದು, ಮೆಚುರಿಟಿ ಇಲ್ಲದೆ ಇರುವಂತ ಅಂಗಾಂಗಗಳಿದ್ದಾಗ ಅದಕ್ಕೆ ಹೇಗ್ ಟ್ರೀಟ್ಮೆಂಟ್ ಕೊಡ್ತೀರಿ ನೀವು?
ಈ ಅಪಕ್ವವಾಗಿ ಹುಟ್ಟಿರೋ ಮಕ್ಕಳಿಗೆ ನಾವು ಸುಮಾರು ಒಂದು ಇಪ್ಪತ್ತು ವರ್ಷದ ಹಿಂದೆ ತಗೊಂಡ್ರೆ, ಈ ತರ ಮಕ್ಕಳು ಹುಟ್ಟಿತು ಅಂತ ಅಂದ್ರೆ ಆ ಸುಮಾರು ನಮ್ಗೆ ನೂರ್ ಮಕ್ಕಳಲ್ಲಿ ಒಂದ್ ಎಂಬತ್ ಮಕ್ಕಳು ನಮಗ್ ಮುಂಚೆ ಕೈ ಬಿಟ್ ಬಿಡ್ತಾ ಇದ್ವು, ನಮಗ್ ಬದುಕ್ಸ್ಕೊಳಕ್ ಆಗ್ತಾ ಇರ್ಲಿಲ್ಲ.
ಹೌದು ಹೌದು ಆಗ್ತಾ ಇರ್ಲಿಲ್ಲ, ಹೌದು.
ಆದ್ರೆ ಈಗ ನಮ್ಗೆ ವೈದ್ಯಶಾಸ್ತ್ರ ಎಷ್ಟು ಮುಂದೆ ಬರ್ತಿದೆ ಅಂತ ಅಂದ್ರೆ, ಈಗ ನೂರರಲ್ಲಿ ತೊಂಬತ್ ತೊಂಬತ್ತೈದು ಪರ್ಸೆಂಟ್ ಮಕ್ಕಳು ಚೆನ್ನಾಗಾಗಿ ಮನೆಗೆ ಹೋಗೇ ಹೋಗ್ತವೆ. ಅಷ್ಟು medical science has advanced.
Excellent.
ಬಹಳ ಫೇಮಸ್ ಒಂದು ಕತೆ ಇದೆ. ಅಂದ್ರೆ ಅಮೆರಿಕಾದ ಜಾನ್ ಎಫ್ ಕೆನಡಿ, ಬಹಳ ಪ್ರಸಿದ್ಧ ಪ್ರೆಸಿಡೆಂಟ್ ಜಾನ್ ಎಫ್ ಕೆನಡಿ.
ಹೌದು
ಈ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಜಾನ್ ಎಫ್ ಕೆನಡಿಗೂ ಸಹ ಆ ಒಂದು ಪ್ರಿಮೆಚೂರ್ ಮಗು ಹುಟ್ಟಿತ್ತಂತೆ. ಆದ್ರೆ ಅಮೆರಿಕ ಅಂತ ಅಷ್ಟು ಅಡ್ವಾನ್ಸ್ ದೇಶ ಕೂಡ ಆ ಮಗುನ ಬದುಕಿಸ್ಕೊಳಕ್ ಆಗ್ಲಿಲ್ಲ. ಆದ್ರೆ ಆದ್ರೆ ಈಗ ನಾನ್ ಹೇಳ್ದಂಗೆ science has progressed so much that ಇಂಥ ಮಕ್ಕಳು ನಾವು ಬದುಕಿಸ್ಬಹುದು.
ಆ
ಏನ್ ಮಾಡ್ತೀವಿ?
ಅದಕ್ಕೆ ಅದಕ್ಕೆ ಜಾನ್ ಎಫ್ ಕೆನಡಿ ಏನ್ ಹೇಳ್ತಾರೆ ಅಂದ್ರೆ, "Children may be born with the misfortune, but they should not die because of our neglect" ಅಂತ. ಹಾ- ಹಾಗಾಗಿ ಡೆವಲಪ್ ಮಾಡಿದ್ರು.
ಎಸ್ ಈ ತರ ಮಕ್ಕಳನ್ನ ಹುಟ್ಟಿದ ತಕ್ಷಣ ನಾವು N I C U, neonatal I C U admit ಮಾಡ್ತೀವಿ.
ಓಕೆ, ಹೇಳಿ.
ಉಸಿರಾಟಕ್ಕೆ ಸಮಸ್ಯೆ ಇದ್ರೆ ಈ ಮಕ್ಕಳಿಗೆ ಉಸಿರಾಟಕ್ಕೆ ಸಹಾಯ ಆಗೋ ತರ ವೆಂಟಿಲೇಟರ್ ಅಥವಾ ಇತ್ತೀಚಿನ ದಿವಸಗಳಲ್ಲಿ continuous positive airway pressure, C PAP ಅಂತ ಏನಂತೀವಿ, ಆ ಮಷಿನ್ಸ್ ಮೂಲಕ ಮಗು ಉಸಿರಾಡಕ್ ಸ್ವಲ್ಪ ಸಹಾಯ ಆಗೋ ತರ ಆ, ಮಾಡ್ತೀವಿ.
ವೆಂಟಿಲೇಟರ್ ಹಾಕ್ತೀವಿ. ಹೌದು ಪುಷ್ ಮಾಡುತ್ತೆ.
ಆಮೇಲೆ ಆ, ನಿಧಾನವಾಗಿ ತಾಯಿ ಹಾಲು ಕೊಡಕ್ ಶುರು ಮಾಡ್ತೀವಿ. ಮತ್ತೆ ಈ ತರ ಮಕ್ಕಳು ಬಹಳ ಸೂಕ್ಷ್ಮ, ಸೊ ಹೂವಿದ್ದಂಗೆ ಬಹಳ ಡೆಲಿಕೇಟ್ ಆಗಿ ಈ ಮಕ್ಕಳಿಗೆ ರಕ್ತದಲ್ಲಿ ಸೋಂಕು ಆಗದೆ ಇರೋ ಹಂಗೆ ಪದೇ ಪದೇ ಡಾಕ್ಟರ್ಸು, ನರ್ಸಸ್ಸು ಕೈ ತೊಳ್ಕೊಂಡು ಬಹಳ ಸೂಕ್ಷ್ಮ ನೋಡ್ಕೊಂತೀವಿ.
ಹೌದು, ಹೌದು. ನೋಡ್ಕೊಳ್ಬೇಕು.
ಆದ್ರೆ ಈ ಸಂದರ್ಭದಲ್ಲಿ ನಾನು ಒಂದ್ ತಾಯಿಯ ರೋಲ್ ಏನಿದೆ, ತಾಯಿ ಆ, ಮಹತ್ವ ಇಲ್ಲಿ ಎಲ್ಲಿ ಬರುತ್ತೆ? ತಾಯಿ ಹಾಕೊಡ್ಬೇಕು.
ಹ್ಮ್
ಮತ್ತೆ kangaroo mother care, it is a magic or a miracle treatment.
hmm ಅದೇ
Kangaroo mother care ಅಂದ್ರೆ ಏನು? ಮಗು ಯಾವಾಗ ಈ ತರ ಅಪಕ್ವವಾಗಿ ಹುಟ್ಟುತ್ತೆ ಮಗು, ಆ ಮಗು ಮೊದಲನೇ ದಿವಸ ಅಥವಾ ಎರಡನೇ ದಿವಸ ಯಾವಾಗ ಮಗು ಸ್ಟೇಬಲ್ ಆಗಿರುತ್ತೆ, ಅವಾಗ ತಾಯಿ ತನ್ನ ಎದೆ ಮಧ್ಯದಲ್ಲಿ ಮಗುನ ಸ್ಕಿನ್ ಟು ಸ್ಕಿನ್ ಅಂದ್ರೆ ಸ್ಪರ್ಶ ಕೊಟ್ಟು ಬೆಚ್ಚಗಿಟ್ರೆ ಇದರಿಂದ ಬಹಳಷ್ಟು ಅನುಕೂಲಗಳಿದಾವೆ.
ಓಕೆ ಮಲಗಿಸ್ಕೊಂಡು ಬೆಚ್ಚಗಿಟ್ಕೊಂಡು ಅದನ್ನ ಬೆಳೆಸ್ಬೇಕು. ಓಕೆ ಓಕೆ
ಮಗು ಬೆಳವಣಿಗೆಗೆ ಅನುಕೂಲ ಆಗುತ್ತೆ, ಮಗು ಬೆಚ್ಚಗಿರುತ್ತೆ, ಹಾಗೂ ತಾಯಿ ಹಾಲ್ ಜೀರ್ಣ ಶಕ್ತಿನೂ ಇಂಪ್ರೂವ್ ಆಗುತ್ತೆ, ತೂಕನೂ ಹೆಚ್ಚಾಗುತ್ತೆ.
ಹ್ಮ್ ತೂಕನು ತೂಕನು ಬೆಳೆಯುತ್ತೆ, ಮಗುನು ಚೆನ್ನಾಗಿ ಬೆಳೆಯುತ್ತೆ ಅಂತ.
ಈ ತರ ಮಕ್ಕಳು ಬೇಗ ಮನೆಗೆ ಕಳ್ಸೋಕ್ಕೂ ನಮಗ್ ಬೇಗ ಅನುಕೂಲ ಆಗುತ್ತೆ.
Thank you, thank you so much doctor Deepti ಅವರೇ. ಎಷ್ಟು ಸರಳವಾಗಿ ಸುಂದರವಾಗಿ ಹೇಳ್ಕೊಟ್ರಿ, ಧನ್ಯವಾದಗಳು.
ಧನ್ಯ ನಮ್ಗೆ ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ಬಹಳ ಧನ್ಯವಾದಗಳು. Thank you.